ಕೇಂದ್ರದ ಕಡೆ ಬಟ್ ಮಾಡ್ತಾ ಇದ್ದಾರೆ. ನಿಮ್ ಕೈ ನಿಮ್ ಕೈಲಿ ಆಗ್ಲಿ ಅಂದ್ರೆ ಬಿಟ್ಟು ಹೋಗಿ, ನಾವು ಅಧಿಕಾರ ಮಾಡ್ಕೋತೀವಿ.
ಸ್ವಲ್ಪ ಲೋಗೋ ಮೈಕ್ ಮ್ಯಾಕ್ ಮ್ಯಾಕ್ ರೀ.
ಇವ್ರು ಅಶೋಕ್ ಅವ್ರು ಹೇಳ್ತಾರೆ.
ಏನೈತಿ? ಏ ಹಳ್ಳಗ್ರಿ, ಹಳ್ಳಗ ಹಳ್ಳಗ ಕಡೆ
ಅಶೋಕ ಈಗ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಇಟ್ಕೊಂಡಿದ್ದಾರೆ. ಕಾನ್ಸ್ಟಿಟ್ಯೂಷನ್ ಪೋಸ್ಟ್ಗೆ ಏನ್ ಗೌರವ ಕೊಡಬೇಕು, ಆ ಗೌರವ ಕೊಡಬೇಕು. ವಿರೋಧ ಪಕ್ಷದ ನಾಯಕಾಗಿ ಒಬ್ಬ ಬಿಜೆಪಿ ಮಾತಾಡ್ತಾ ಇಲ್ಲ, ಏನ್ ಹರಿಹಾಯ್ತಾ ಇದ್ರು. ಯಾಕೆ ಏನಾಯ್ತು ಅವ್ರಿಗೆ? ಈ ಹೆಣ್ಮಕ್ಳು ಹೋಗಿ Ashoka being a leader of the opposition ಹೋಗ್ಬೇಕು, ಅವ್ರ ಪಾರ್ಟಿ ಪ್ರೆಸಿಡೆಂಟ್ ಕರ್ಕೊಂಡು ಹೋಗ್ಬೇಕು, ವಿಜಯನ್ ಕರ್ಕೊಂಡು ಹೋಗ್ಬೇಕು, ಶೋಭಕ್ ಕರ್ಕೊಂಡು ಹೋಗ್ಬೇಕು, ಆ ಸಿ ಟಿ ರವಿ ಕರ್ಕೊಂಡು ಹೋಗ್ಬೇಕು, ಆ ಸುನೀಲ್ ಕರ್ಕೊಂಡು ಹೋಗ್ಬೇಕು. ಅವರೆಲ್ಲ ಅವ್ರ ಪಾರ್ಟಿ ಲೀಡರ್ಗಳು ಯಾರ್ಯಾರು ಇದ್ದಾರೆ, ಸದಾನಂದ ಗೌಡ್ರು ಎಲ್ಲ ಬೇರೆ ಏನ್ ಯಾರೇ ಇರ್ಲಿ, ಅವರೆಲ್ಲ ಕರ್ಕೊಂಡು ಹೋಗಿ ಎಲ್ಲರ ಮನೆಯನ್ನು ಹುಡುಕಿ ಎಲ್ಲ ನೋಡ್ಕೊಂಡು ಅವರೆಲ್ಲ ಫೋಟೋಗಳನ್ನ ಅವ್ರಿಗೆಲ್ಲ ಹೋಗಿ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕು. ಕುಮಾರಸ್ವಾಮಿನೂ ಮಾಡ್ಲಿ ಅಂತ ಹೇಳ್ತಾ ಇದೀವಿ, ದೇವೇಗೌಡರು ಹೋಗ್ಬೇಕು. ನಮ್ಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಅಂತ ಹೇಳ್ತಾರಲ್ಲ, ಅವರೆಲ್ಲ ಫೋಟೋಗ್ರಾಫ್ಸ್ ಎಲ್ಲ ಅವರ ಕಾರ್ಯಕರ್ತರು ಮತ್ತೊಂದಿರಲ್ಲ, ಅವರೆಲ್ಲ ಹೋಗಿ ಭೇಟಿ ಮಾಡ್ಲಿ. ಯಾಕೆ ಭೇಟಿ ಮಾಡ್ತಾ ಇಲ್ಲ?
ಇಲ್ಲ, ಹಾಸನದಿಂದ ಹೋಗುವಾಗ ಯಾಕೆ ಬಿಟ್ರಿ ಅಂತ ಕೇಳ್ತಾರೆ, ಅವಾಗ ಅರೆಸ್ಟ್ ಮಾಡ್ಬೇಕಾಗಿತ್ತು.
ರೀ ನೆನ್ನೆ ರೀ ಅದನ್ನ ಹೋಮ್ ಮಿನಿಸ್ಟರ್ ಬರ್ತಾರೆ, ಹೋಮ್ ಮಿನಿಸ್ಟರ್ ಬರ್ತಾರೆ, ಹೋಮ್ ಮಿನಿಸ್ಟರ್ ಉತ್ತರ ಹೇಳ್ತಾರೆ. ನಾನ್ ಬಿಜೆಪಿ ಅವ್ರು ಕೇಳ್ತಾ ಇದ್ದೀನಿ, ಅವ್ರ ಪಾರ್ಟ್ನರ್ ತಾನೆ. ಪ್ರೈಮ್ ಮಿನಿಸ್ಟರ್ ಏನ್ ಹೇಳಿದ್ರು? ಹಾ, ಕುಮಾರಸ್ವಾಮಿ ಹೇಳ್ತಾರೆ ಏನಕ್ಕೆ ಪ್ರೈಮ್ ಮಿನಿಸ್ಟರ್ ಯಾಕೆ? ಪ್ರೈಮ್ ಮಿನಿಸ್ಟರ್ ಯಾಕೆ ಅಂದ್ರೆ ಜೊತೆ ಕೈ ಹಿಡ್ಕೊಂಡು ಎತ್ತಿ ಹಿಂಗೆ ಹೇಳಿದ್ಮೇಲೆ ನಾವು ಕೇಳಲೇಬೇಕಲ್ಲ, ಅವ್ರ ಪಾರ್ಟ್ನರ್ ಅಲ್ವಾ? ಆಮೇಲೆ ಅಶೋಕ್ ಹೇಳ್ತಾರೆ ನಿಮ್ ಜೊತೆ ಗೆದ್ದಿದ್ರು. ಹೌದು, ನಮ್ ಜೊತೆ ಗೆದ್ದಿದ್ರು, ಈಗ ಅವ್ರ ಜೊತೆ ಸೇರ್ಕೊಂಡು ಹೋಗ್ರೆ. ಸಂಬಂಧ ನಂಟಸ್ತಾನ ಇರೋದಕ್ಕೆ, ಪಾರ್ಟ್ನರ್ ಆಗಿರೋದಕ್ಕೇನೆ ನಾವು ಕೇಳ್ತಾ ಇದೀವಿ. ಬೇರೆಯವ್ರನ್ನ ಯಾಕೆ ರಸ್ತೆ ಹೋಗೋರ್ನೆಲ್ಲ ಕೇಳಕ್ಕಾಯ್ತಾ? ಇನ್ನೊಂದು ಇನ್ನೊಂದು ಪಾರ್ಟ್ನರ್ ಕೇಳಕ್ಕಾಗ್ತದ
ದೇವೇಗೌಡರ ಹೆಸರನ್ನ ಹೇಳಕ್ ತರಬೇಡಿ ಅಂತಾರೆ.
ಅಲ್ಲ, ಕಾರ್ತಿಕ್ನ
ನೋಡ್ರಿ?
ಸರ್, ಇದರಲ್ಲಿ ದೇವೇಗೌಡರನ್ನ ಹೆಸರು ತರ್ತಾ ಇದೀರಾ ಅಂತ ಹೇಳ್ತಾ ಇದಾರೆ
ದೇವೇಗೌಡರ ಹೆಸರು ಹೇಳತ್ತೆ ಹೆಸರು ಹೇಳಕ್ ತರಬೇಡಿ.
ನೋಡ್ರಿ, ಕುಮಾರಸ್ವಾಮಿ ಅವರೇ ಹೇಳಿರೋದು ಅಜಿತ್ ಹನುಮಂಕರ್ ಜೊತೆಲಿ ನನಗಿಷ್ಟ ಇರ್ಲಿಲ್ಲ, ನಾನು ಯಾವಾಗ ಭೇಟಿ ಮಾಡಿದ್ದೆ, ಅವ್ರು ಯಾರೋ ಬಂದು ನನ್ಗೆ ವಿಚಾರ ತಿಳಿಸಿದ್ರು, ಸ್ವಲ್ಪ ಇತ್ತು ಅಂತ ಅವರೇ ಹೇಳಿದ್ರು.
ಸರ್.
ನಮ್ಗೇನ್ರಿ ಗೊತ್ತು? ನಮ್ಗೆ ಇನ್ಫಾರ್ಮೇಶನ್ ಹೆಂಗ್ ಗೊತ್ತಾಗ್ಬೇಕು? ಅವ್ರು ಹೇಳಿದ್ದೆ ನಮ್ಗೆ ಗೊತ್ತಾಗ್ಬೇಕು. ಅವರೇ
ಅಲ್ಲ, ಕಾರ್ತಿಕ್ನ ಮಲೇಷ್ಯಾದಲ್ಲಿ ಇಟ್ಟವ್ರು ಯಾರು? ಎಲ್ಲ ಬ್ರದರ್ಸ್ ಆಟ ಅಂತಿದ್ದಾರೆ ಕುಮಾರಸ್ವಾಮಿ.
ಹೌದಾ, ನಮ್ ಬ್ರದರ್ ಹೇಳಿದ್ರಾ? ಅಚ್ಚಾ ಅಚ್ಚಾ, ಈಗ ನಮ್ ಬ್ರದರ್ ಹೇಳೋದಾದ್ಮೇಲೆ ನಮ್ ಬ್ರದರ್ಗೆಲ್ಲ ಇನ್ಫಾರ್ಮೇಶನ್ ಗೊತ್ತಿರ್ಬೇಕಲ್ಲ. ಅಲ್ಲಿ ಸೆಂಟ್ರಲ್ ಇಂದ ತಗೊಳ್ಳಿ, ಯಾರು ಕಳ್ಸವ್ರೆ, ಯಾರು ಮಾಡವ್ರೆ, ಏನು ಎತ್ತ ಅಂತ.
ಅಲ್ಲ, ಪ್ರಜ್ವಲ್ ಅಲ್ಲ, ಕಾರ್ತಿಕ್ನ ಮಲೇಷ್ಯಾದಲ್ಲಿ ಕಳ್ಸಿದವ್ರು ಯಾರು ಅಂತ ಕೇಳ್ತಾರೆ.
ಏನ್ ನನಗೆ ತಲೆಕೆಟ್ಟಿದ್ಯಾ? ನನಗೆ ಫೈಟ್ ರೋಡಲ್ಲಿ ಫೈಟ್ ಮಾಡ್ತಿದ್ರಿ ನಾನು. ಹಿಂದಕ್ಕೆ ಯಾರನ್ನ ಕಳಿಸಿ ಎತ್ತಕ್ಕೆ ಯಾವ್ದೋ ಒಂದು ತೋಟದಲ್ಲಿ ಮಡಗೋದು, ಇನ್ನೊಂದ್ ಕಡೆ ಮಾಡೋದು ನನಗೇನು ಅವಶ್ಯಕತೆ ಇಲ್ಲ, ಅವ್ರಿಗೆ ಅವಶ್ಯಕತೆ ಇದೆ. ಯಾರು ಯಾರು ಈಗ ಅವ್ರು ಹೇಳೋ ಹುಡುಗ ಹೇಳೋನಲ್ಲ, ನಾನು ಬಿಜೆಪಿ ಅವ್ರು ಕೊಟ್ಟೆ ಅಂತ. ಇನ್ನೊಂದ್ ಕಡೆ ಅವ್ರು ಯಾರೋ ಅಡ್ವೊಕೇಟ್ ಹೇಳಿದಾರಲ್ಲ, ನಾನು ಕುಮಾರಣ್ಣನ ಬಗ್ಗೆ ನನ್ಗೆ ಅಭಿಮಾನ, ಗೌಡ್ರ ಬಗ್ಗೆ ಅಭಿಮಾನ, ನಾನು ಭೇಟಿ ಮಾಡಿದ್ದೆ, ನಾನು ತಿಳಿಸಿದ್ದೆ ಅಂತ ಅವ್ರು ಆತರು ಕೂಡ ಹೇಳಿದಾರಲ್ಲ.
Camera sir.
ಅದು ಬಿಡಿ, ಅದ್ ನೆಕ್ಸ್ಟ್ ಪಾಯಿಂಟ್ ಬರೋಣ ಅದೆಲ್ಲ.
Okay
ಈಗ ನೀ ನಾನ್ ಬಿಡಿ, ಈಗ ಯಾರು ರಿಲೀಸ್ ಮಾಡಿದ್ರು ಬಿಟ್ರು ಅಂತ ಅದ್ ನೆಕ್ಸ್ಟ್ ಒಂದು ಪ್ರಶ್ನೆ ಮಾಡೋಣ, ಒಂದ್ ಚರ್ಚೆ ಮಾಡೋಣ.
okay
ಅದಕ್ಕೆ ಈಗ Debate debate ಮಾಡೋದ್ ಬೇಡ.
sir.
ಲೋಗೋ ಮ್ಯಾಲ್ರಿ ಬಸ್.
ನಾನು ಈ ಎರಡನೇ ರೌಂಡ್ ಅಲ್ಲಿ ಕಲ್ಯಾಣ ಕರ್ನಾಟಕದ ಐದು ಸೀಟ್ ಪ್ರವಾಸ ಮಾಡಿದ್ದೀನಿ. ಐದು ಸೀಟು ಗೆಲ್ತೀವಿ ಕರ್ನಾಟಕದಲ್ಲಿ, ಕರ್ನಾಟಕ ಕಲ್ಯಾಣ ಕರ್ನಾಟಕದಲ್ಲಿ. ನೋಡಿ, ಈ ಭಾಗದ ಜನರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ಕೊಡುಗೆ ಇದೆಯಲ್ಲ ಈ ತ್ರೀ ಸೆವೆಂಟಿ ಒನ್ಗೆ, ಅದೆಲ್ಲರೂ ಕೂಡ ಅವ್ರಿಗೆ ಅರಿವಿದೆ. ಇನ್ಯಾರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಯಾವ ರೀತಿ ನಮ್ಗೆ ಶಕ್ತಿ ಕೊಟ್ಟರು, ಅದೇ ಶಕ್ತಿನ ಈ ಭಾಗದ ಜನರಿಗೆ ಒಂದು ದೊಡ್ಡ ವಿಶೇಷವಾದಂತ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಅದನ್ನ ಉಪಕಾರ ಸ್ಮರಣೆ. ಹಿಂದೆ ಅವ್ರನ್ನ ಸೋಲಿಸಿ ನಾವು ಬಹಳ ಪಶ್ಚಾತ್ತಾಪವನ್ನ ಪಟ್ಟಿದ್ದೇವೆ.
ಹ್ಮ್ ಬೆಂಕಿ ಸರ್ ಸ್ವಲ್ಪ ಮ್ಯಾಗಲ್ಲ.
ಈಗ ನೋಡಿ, ಬಾಬುರಾವ್ ಬಾಬುರಾವ್ ಚಿಂಚೋಸರ್ ಇರ್ಲಿಲ್ಲ, ರೇವು ನಾಯಕ್ ಇರ್ಲಿಲ್ಲ, ಸೌದಿ ಇರ್ಲಿಲ್ಲ, ಆ ಇವರು ನಮ್ಮ ಗುತ್ತೇದಾರ್ ಮಾರುತಿ ಗುತ್ತೇದಾರ್ ಇರ್ಲಿಲ್ಲ. ಅವರೆಲ್ಲ ಈಗ ವಾಪಸ್ಸು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮಾಡಿದ ತಪ್ಪು ಅಂತ ತಿಳ್ಕೊಂಡು ಈಗ ವಾಪಸ್ ಸೇರ್ಕೊಂಡಿದ್ದಾರೆ. ಇದಲ್ಲದೆ ನೂರಾರು ಜನ ಕಾರ್ಯಕರ್ತರು, ಮುಖಂಡಗಳೆಲ್ಲ ಸೇರಿದ್ದಾರೆ. ಇದಲ್ಲದೆ ನೈಂಟಿ ತ್ರೀ ಪರ್ಸೆಂಟ್ ನಮ್ಮ ಜನರಿಗೆ ಆ ಗ್ಯಾರಂಟಿ ತಲುಪಿದೆ. ಬಿಜೆಪಿ ಮಾಡಿದಂತ ಕಾರ್ಯಕರ್ತರು, ಹೆಣ್ಮಕ್ಳು ಅವರೆಲ್ಲ ಉಪಯೋಗ ಪಡ್ತಾ ಇದ್ದಾರೆ.
ಈ ಲೋಗೋ ತೆಳಗಿಡ್ರಿ.
ನಮ್ಗೆ ಬರೀ ಚೊಂಬ್ ಕೊಟ್ಬಿಟ್ರು ಬಿಜೆಪಿಯವರು, ಕಾಂಗ್ರೆಸ್ ಅವರು ಅಟ್ಲೀಸ್ಟ್ ನಮ್ಮ ಹೊಟ್ಟೆ ತುಂಬಂಗ್ ಮಾಡ್ತಾ ಇದ್ದಾರೆ.
ಹಾ, ಈ ಕಡೆ ನೋಡ್ತಾನೆ, ಈ ಕಡೆ ಹೊಡಿತಾನೋ ಗೊತ್ತಾಗಲ್ಲ ನನಗೆ.
ಸಾಲ ಸಾಲ ಇಲ್ಲ ನಮ್ಗೆ, ದಿನ ಕಷ್ಟನೋ ಸುಖನೋ ಜೀವನನ ಯಾವ ತೊಂದರೆ ಇಲ್ಲ ನಡೆಸ್ತಾ ಇದೀವಿ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದೀವಿ, ಸಂಸಾರ ನಡೆಸ್ತಾ ಇದೀವಿ ಅನ್ನೋದು ಎಲ್ಲರೂ ಕೂಡ ಮನವರಿಕೆ ಆಗಿದೆ. ಬಹಳ ಉತ್ಸಾಹ ಇದೆ. ಆಮೇಲೆ ನಮ್ಮ ಎಂ ಎಲ್ ಎ ಕ್ಯಾಂಡಿಡೇಟ್ ಕೂಡ ಒಂದು ಐವತ್ತು ಸಾವಿರ ಓಟಲ್ಲಿ ಗೆಲ್ತಾರೆ. ಅವರು ಎಂ ಎಲ್ ಎ ಅವರು ಹೇಳ್ಬಿಟ್ಟಿದ್ರಂತೆ, ಮಾಜಿ ಎಂ ಎಲ್ ಎ ಅವರು, ನಾನು ಇರುವುದಿಲ್ಲ ಎರಡು ವರ್ಷ ನನ್ನ ಹತ್ರಕ್ಕೆ ಬರಬೇಡಿ ಅಂತ. ಅದಕ್ಕೆ ಪಾಪ ಹದಿನೇಳು ಜನ ಕಾರ್ಪೊರೇಟರ್ಗಳು ಕೂಡ ಅವ್ರ ಎಲೆಕ್ಷನ್, ನಮ್ಮ ಎಲೆಕ್ಷನ್ ನೀವಿಲ್ಲ, ಈಗ ಯಾಕೆ ನಾವು ಮಾಡಬೇಕು ಅಂತ ಅವರು ಕೂಡ ಎಲ್ಲ ಬೇಜಾರು ಮಾಡ್ತಾರೆ. ಒಂದು ಐವತ್ತು ಸಾವಿರ ಲೀಡರ್ ಗೆಲ್ತಾರೆ ಅನ್ನೋದು ನನಗೆ ವಾತಾವರಣ ಖಂಡಿತ ಇದೆ. ಸೊ ಯಾದಗಿರಿ, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಈ ಕಡೆ ಎಲ್ಲ ಏನು ಪ್ರವಾಸ ಮಾಡಿದ್ದೀವಿ, ನಿಜವಾಗ್ಲೂ ಬಹಳ ದೊಡ್ಡ ಶಕ್ತಿ ನನಗೆ ಬಂದಿದೆ. ಐದು ಸೀಟು ಕಲ್ಯಾಣ ಕರ್ನಾಟಕದಲ್ಲಿ ಗೆಲ್ತೀವಿ. ನಾಳೆ ಈಗ ಶಿವಮೊಗ್ಗ ಹೋಗ್ತಾ ಇದೀವಿ, ಶಿವಮೊಗ್ಗದಿಂದ ಬಾಗಲಕೋಟೆ ಬೇರೆ ಕಡೆ ಎಲ್ಲ ಬರ್ತಾ ಇದೀವಿ.
ಈ ಲೋಗೋ ತೆಳಗ್ ಮಾಡ್ರಿ.
ಅದಾದ್ಮೇಲೆ ನಾನು ತಿಳಿಸ್ತೀನಿ
ಸರ್, ಕುಮಾರಸ್ವಾಮಿ ಅವ್ರು ಹೇಳ್ತಾರೆ
ಸರ್, ಈಗ ಪ್ರಜ್ವಲ್.
ಇದು ಮಾಡಿದ್ರು ಅಂತ. ಅದಕ್ಕೆ ನಾನು ಎಲ್ಲ ಸವಾಲ್ಗೂ ಅದಕ್ಕೆ ಸಿದ್ಧನಾಗಿದ್ದೀನಿ ನಾನು.
ಸರ್, ಡಿ ಕೆ ಬ್ರದರ್ಸ್ ಚಿಲ್ಲರೆ ಅಣ್ಣ ತಮ್ಮಸ್ಗಳು, ಫೋರ್ ಟ್ವೆಂಟಿಗಳಂತ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ.
ಅಯ್ಯ, ನೀನ್ ಏನೇನೋ ಹೇಳ್ಬೇಡ. ಅವ್ನ್ ಫೋರ್ ಟ್ವೆಂಟಿ ಅಂತ ನನ್ಗೆ ಹೇಳಿದ್ರೆ ನೀನ್ ತೋರ್ಸು, ಆಮೇಲೆ ನಾನು ಏನ್ ಮಾತಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ. ನೀನ್ ಏನೋ ಇಡಿಯಟ್, ನೀನು ಎಲ್ಲಿ ಹೇಳ್ಬಿಟ್ಟಿದ್ರೆ ಫೋರ್ ಟ್ವೆಂಟಿ ಅಂತ?
ನಿನ್ನೆ ಹೇಳಿದ್ದಾರೆ, ನಿನ್ನೆ ಹೇಳಿದ್ದಾರೆ.
ಸುಮ್ಮನೆ ಹೇಳ್ಬೇಡ ನೀನು. ನೀನ್ ಫೋರ್ ಟ್ವೆಂಟಿ ಅಂತ ಕಾಣ್ತದೆ, ಸುಳ್ಳು ಹೇಳ್ತಾ ಇರೋ ನೀನು. ಅವನಿಗೂ ಪ್ರಜ್ಞೆ ಇದೆ ಕುಮಾರಸ್ವಾಮಿಗೆ, ಏಕವಚನ ಮಾತಾಡ್ಬೋದು, ವಯಸ್ಸು ಚಿಕ್ಕು, ಅದೆಲ್ಲ ಮಾಡ್ಬೋದು. ಫೋರ್ ಟ್ವೆಂಟಿ ಗಿರ್ ಟ್ವೆಂಟಿ ಅಂತ ಹೇಳೋಷ್ಟು ಅವನಿಗೆ ಅಷ್ಟು ಮೂರ್ಖ ಅಲ್ಲ.
ಸರ್, ಇಲ್ಲಿವರೆಗೂ ಎಸ್ I
ಸುಮ್ಮನೆ ಮೀಡಿಯಾವರೆಲ್ಲ ನೀವೆಲ್ಲ ಅನ್ನೆಸೆಸರಿ ಮಿಸ್ಗೈಡ್ ಮಾಡ್ತಾ ಇದ್ಯಾ. ಎಲ್ಲ ಹೇಳ್ಬಿಡ್ತಾನೆ ಫೋರ್ ಟ್ವೆಂಟಿ ಅಂತ.
ಇಲ್ಲ
ಈಗ ಎಸ್ ಐ ಟಿ ಮುಂದೆ ಎಷ್ಟು ಜನ ಹಾಜರಾಗಿದ್ದಾರೆ ಸರ್ ಇಲ್ಲಿವರೆಗೂ ಹೆಣ್ಮಕ್ಳು ನೊಂದವರು?
ನನಗೆ ಗೊತ್ತಿಲ್ಲಪ್ಪ, ಹೋಮ್ ಮಿನಿಸ್ಟರ್ ಬರ್ತಾರೆ ಹೇಳು. ಈ ತರ ಎಲ್ಲ ಪ್ರೆಸ್ ಅವರೆಲ್ಲ ಮಿಸ್ಗೈಡ್ ಮಾಡಿ ಏನೇನೋ ಸುಳ್ಳುಗಳೆಲ್ಲ ಹೇಳ್ಬಿಟ್ಟು ಎಲ್ಲ ಒಬ್ರಿಗೊಬ್ರು ತಂದಿಕಕ್ಕೆ ಮನ ಹಾಳು ಮಾಡೋ ಕೆಲಸಕ್ಕೆ ನೀವು ಹೋಗ್ಬೇಡ.
Thank you, thank you.